ನಮಸ್ಕಾರ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತೆ ಬೆಂಗಳೂರು ಪ್ರೆಸ್ ಕ್ಲಬ್ ಆಶ್ರಯದಲ್ಲಿ ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಮತ್ತೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಿಗೆ ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿದ್ದಾರೆ. ವೇದಿಕೆಯ ಮೇಲೆ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶಿವಾನಂದ ಗೌಡರವರೇ, ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಾದಂಥ ಆಯುಷ್ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿದ್ದೀನಿ ಅನಿಸ್ತಾ ಇಲ್ಲ, ಯಾವುದೋ ಒಂದು ಅಸೈನ್ಮೆಂಟ್ ಬಂದಂಗೆ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಪತ್ರಕರ್ತರು ನಾನು ದಿನ ಭೇಟಿ ಆಗ್ತಾನೆ ಇರ್ತೀವಿ ಕಾರ್ಯಕ್ರಮ, ಮುಖ್ಯಮಂತ್ರಿಗಳ ಕಾರ್ಯಕ್ರಮಗಳು. ಇವತ್ತು ಒಂದು ಸಂತೋಷ ಏನಪ್ಪ ಅಂತಂದ್ರೆ ಹಲವಾರು ಜನ ಹಿರಿಯ ಪತ್ರಕರ್ತರನ್ನ ನೋಡೋ ಸೌಭಾಗ್ಯ ಇವತ್ತು ನನಗೆ ಸಿಕ್ಕಿದೆ. ಅದರಲ್ಲೂ ಕೂಡ ನಮ್ಮ ಹಿಂದ್ಗಡೆ ಸತ್ಯ ಸರ್ ಇದ್ದಾರೆ, ನಮ್ಮ ಹಿರಿಯ ಲೇಖಕರಾದಂಥ ತುಪ್ಪ ಮೇಡಮ್ ಅವರಿದ್ದಾರೆ, ಜಂಗಪ್ಪ ಸರ್ ಇದ್ದಾರೆ, ಶರಣಯ್ಯ ಅವರು ಇದ್ದಾರೆ. ಅದರಲ್ಲೂ ಕೂಡ ಒಂದು ವಿಶೇಷ ಏನಂದ್ರೆ ನಮ್ಮ ಈಶ್ವರ ದೈಕಪ್ಪ ಸರ್ ಅವರು ಇದ್ರೆ ಹೊರಟರು ನಮ್ಮ ಕಡೆ. ಪ್ರಮುಖ ಮೂರ್ತಿಗಳು ಎಲ್ಲ ನೋಡಿ ಬಹಳ ದಿವಸ ಆಗಿತ್ತು. ಮತ್ತೆ ಎಲ್ಲರಿಗೂ ಒಂದ್ ಕಡೆ ನೋಡುವಂತ ಅವಕಾಶಗಳನ್ನ ನನಗೆ ಪ್ರೆಸ್ ಕ್ಲಬ್ ಮತ್ತೆ ನಮ್ಮ KUWJ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಆಯಿಷಾ ಖಾನಂ ಅವರು ಸುಮಾರು ವಿಚಾರಗಳನ್ನ ಹೇಳಿದರು. ನಾನು ಕಳೆದ 2013ರಿಂದ ಮತ್ತೆ ಈ ಅವಧಿಯಲ್ಲಿ ರಾಜ್ಯೋತ್ಸವ ಪ್ರಶಸ್ತಿಗಳಿಗೆ ಯಾವ ರೀತಿ ಆಯ್ಕೆ ನಡೆಯುತ್ತೆ ಅನ್ನೋದನ್ನ ನಾನು ಕೂಡ ಬಹಳ ಹತ್ತಿರದಿಂದ ನೋಡ್ಕೊಂಡಿದ್ದೆ. ಬಟ್ ಈ ಸತಿ ವಿಶೇಷ ಏನಪ್ಪಾ ಅಂತಂದ್ರೆ ಬಹಳ ಹಿರಿಯರು ಮತ್ತೆ ಅರ್ಹರಾದವರನ್ನ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಾರೆ. ಅದರಲ್ಲಿ ನಾನು ಒಂದು ಭಾಗ ಆಗಿದೆ ಅನ್ನೋದು ನನ್ನ ಸಮಾಧಾನ ಅಂತ ಸಂಗತಿ. ಯಾಕೆ ಅಂತಂದ್ರೆ ಶಂಕರ್ ಸರ್ ಇರ್ಬೋದು, ರಾಮಕೃಷ್ಣ ಸರ್ ಇರ್ಬೋದು, ಕಾಲಟಿಗೆ ಅವರು ಇರ್ಬೋದು, ಸನತ್ ಕುಮಾರ್ ಇರ್ಬೋದು, ಅವರೆಲ್ಲ ಕೂಡ ವೈಯಕ್ತಿಕವಾಗಿ ನನಗೆ ಒಂಥರ ಸಾಕ್ಷಿ ಪ್ರಜ್ಞೆ ಇದೆ. ಜೊತೆಗೆ ಅವರು ಕೂಡ ಪತ್ರಿಕೋದ್ಯಮದ ಒಂದು ಸಾಕ್ಷಿ ಪ್ರಜ್ಞೆ. ಶಂಕರ್ ಸರ್ ಮತ್ತೆ ಸನತ್ ಕುಮಾರ್ ಬೆಳಗಲಿ ಅವರಿಗೆ ಯಾವತ್ತೂ ರಾಜ್ಯೋತ್ಸವ ಪ್ರಶಸ್ತಿ ಸಿಗ್ಬೇಕಾಗಿತ್ತು, ಸ್ವಲ್ಪ ತಡವಾಗಿ ಸಿಕ್ಕಿದೆ. ಅದು ನಮ್ಮ ಸರ್ಕಾರದ ಅವಧಿಯಲ್ಲಿ ಸಿಕ್ಕಿರೋದು, ಅದು ನಮ್ಮ ಭಾಗ್ಯ ಅಂತೇಳಿ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಎಲ್ಲ ಹಿರಿಯ ಪತ್ರಕರ್ತರು ಕೂಡ ಪತ್ರಿಕೋದ್ಯಮದ ವಿಶಾಲ ಸಾರತೆಯನ್ನ ಎತ್ತಿ ಹಿಡಿಯೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂತವರು. ಜೊತೆಗೆ ನಮ್ಮಂತ ಹಲವಾರು ಕಿರಿಯ ಪತ್ರಕರ್ತರಿಗೆ ಮಾರ್ಗದರ್ಶಕರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಎಲ್ಲಾ ಸಾಧಕರನ್ನ ಗುರುತಿಸಿ ಪ್ರಶಸ್ತಿಗೆ ಆಯ್ಕೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಮ್ಮ ಶಿವಾನಂದ ತಗಡೂರು ದಿನ ಬೆಳಗ್ಗೆ ಆದ್ರೆ ನನಗೆ ಫೋನ್ ಮಾಡೋರು, ಪ್ರಶಸ್ತಿ ಪಟ್ಟಿ ನೋಡ್ಕೊಳ್ಳಿ, ಹುಷಾರಾಗಿ ನೋಡ್ಕೊಳ್ಳಿ, ಇಂಥವ್ರನ್ನ ನೀವು ಆಯ್ಕೆ ಮಾಡಬೇಕು ಅಂತ ಸಲಹೆ ಕೊಡ್ತಾನೆ ಇದ್ರು. ಅದರಲ್ಲೂ ನಮ್ಮ ಮದನ್ ಗೌಡರ ಹೆಸರನ್ನ ಅವರು ವಿಶೇಷವಾಗಿ ಆಗಾಗ ಪ್ರಸ್ತಾಪವನ್ನ ಮಾಡ್ತಾ ಇದ್ರು. ಏನೇ ಇರ್ಲಿ, ಎಲ್ಲ ಪತ್ರಕರ್ತರಿಗೆ ಮೆಚ್ಚುಗೆ ಆಗುವಂತಹ ಆಯ್ಕೆಯನ್ನ ಸರ್ಕಾರ ಮಾಡಿದೆ ಅಂತ ನಾನು ಭಾವಿಸಿದ್ದೇನೆ. ಒಂದು ಕೊರತೆ ಏನಪ್ಪಾ ಅಂತಂದ್ರೆ ಮಹಿಳಾ ಪತ್ರಕರ್ತರಿಗೆ ಕೊಡಬೇಕಾಗಿತ್ತು. ನಿಜ, ಅದು ಒಂದು ಸಣ್ಣ ಮಿಸ್ಟೇಕ್ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಸರಿ ಮಾಡ್ಕೊಳ್ತೇವೆ ಅಂತ ನಾನು ಸಂದರ್ಭದಲ್ಲಿ ವಿಷಯ ಇಷ್ಟಪಡ್ತೇನೆ. ಜೊತೆಗೆ ಒಂದು ವಿಶೇಷ ಏನು, ಮತ್ತೊಂದು ವಿಶೇಷ ಏನಂತಂದ್ರೆ ಪತ್ರಿಕಾ ವಿತರಕರಿಗೆ ಯಾವುದೇ ಪ್ರಶಸ್ತಿಯನ್ನು ಕೊಡ್ತಾ ಇಲ್ಲ. ನಾನು ಒಬ್ಬ ಪತ್ರಿಕಾ ವಿತರಕನಾಗಿ ನಾನು ಈ ಮಟ್ಟಕ್ಕೆ ಬಂದಿರೋದ್ರಿಂದ ಅವ್ರಿಗೂ ಕೂಡ ಗೌರವ ಸಲ್ಲಿಸಬೇಕು ಅಂತ ಕಳೆದ ಬಾರಿ ಮುಖ್ಯಮಂತ್ರಿಗಳ ಮನವಿ ಮಾಡ್ಕೊಂಡು ಅದೇ ಸಂಪ್ರದಾಯವನ್ನ ನಾವೀಗ ಪ್ರತಿ ವರ್ಷ ಪಾಲನೆ ಮಾಡ್ಕೊಂಡು ಬಂದಿದ್ದೇವೆ. ಈ ಮುಂದಿನ ದಿನಗಳಲ್ಲೂ ಕೂಡ ಪ್ರತಿ ವರ್ಷ ಒಬ್ಬ ಪತ್ರಿಕಾ ವಿತರಕರಿಗೆ ಜೊತೆಗೆ ಒಬ್ಬ ಛಾಯಾಗ್ರಾಹಕರಿಗೆ ಪ್ರಶಸ್ತಿಯನ್ನು ನಾವು ಮೀಸಲಿಡ್ತೇವೆ ಅಂತ ನಾನು ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಸಾಮಾನ್ಯವಾಗಿ ವಾರ್ತಾ ಇಲಾಖೆಯಿಂದ ನಾವು ಪರಿಸರ ಪ್ರಶಸ್ತಿ, ಅಭಿವೃದ್ಧಿ ಪ್ರಶಸ್ತಿ, ಈ ತರ ನಾನಾ ಪ್ರಶಸ್ತಿಗಳನ್ನ ನಾವು ಕೊಡ್ತಾ ಇರ್ತೇವೆ. ನಾವೊಂದು ಹೊಸ ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಇಡೋದಕ್ಕೆ ನಾವು ಹೊರಟಿದ್ದೇವೆ. ಏನು ಅಂತಂದ್ರೆ ಛಾಯಾಗ್ರಾಹಕರಿಗೂ ಕೂಡ ಒಂದು ಪ್ರಶಸ್ತಿಯನ್ನ ಸರ್ಕಾರದಿಂದಲೇ ಕೊಡಬೇಕು ಅಂತ ಹೊರಟಿದ್ದೇವೆ. ಅದಕ್ಕೆ ಮುಖ್ಯಮಂತ್ರಿಗಳು ಕೂಡ ಒಪ್ಪಿಗೆ ಸೂಚಿಸ್ತಾರೆ ಅಂತ ನಾನು ಭಾವಿಸಿದ್ದೇನೆ. ಆಮೇಲೆ ಈಗ ನಮ್ಮ ಶಿವಾನಂದ ತಗಡೂರವರು, ನಮ್ಮ ಬೆಳ್ಳಿತಟ್ಟೆಯವರು ಮಾತಾಡ್ತಾ ಪತ್ರಕರ್ತರ ಬೇಡಿಕೆ ಒಂದೇ, ಏನಿಲ್ಲ, ಯಾವಾಗ ಸಿಕ್ಕಿದ್ರು ಕೂಡ ಅವ್ರು ಹೇಳೋದನ್ನ ಇಷ್ಟು ದಿವಸ ನಮ್ಮ ಶಿವಾನಂದ ತಗಡೂರು ಬಸ್ ಪಾಸ್ ಕೊಡಿಸಿ, ಬಸ್ ಪಾಸ್ ಕೊಡಿಸಿ ಅಂತಿದ್ರು. ಆ ಬಸ್ ಪಾಸ್ ಸಮಸ್ಯೆ ನಿವಾರಣೆ ಆಯ್ತು. ಈಗ ಅವ್ರ ಕೈಲಿ ಕೊಟ್ಟಿದ್ದೀವಿ. ಅದನ್ನ ಮುಂದಕ್ಕೆ ತಗೊಂಡೋಗುವಂತ ಜವಾಬ್ದಾರಿ ನಮ್ಮ ಪ್ರೆಸ್ ಕ್ಲಬ್ ಅಧ್ಯಕ್ಷರಾದ ಶ್ರೀಧರ್ ಅವರು ಈಗ ಬಂದಿದ್ದಾರೆ. ಅವರಿಗೆ ನಾನೇ ಕಾರ್ಯಕ್ರಮದ ಪರವಾಗಿ ಸ್ವಾಗತ. ಇನ್ನು ಪ್ರಮುಖ ಬೇಡಿಕೆ ಅಂತಂದ್ರೆ ಈಗ ಪತ್ರಕರ್ತರ ಆರೋಗ್ಯ. ಯಾಕೆಂತಂದ್ರೆ ನಾವು ಕರೋನಾ ದಿನಗಳಲ್ಲಿ ನಾವೆಲ್ಲರೂ ಕೂಡ ಕಣ್ಣಾರೆ ನೋಡಿದ್ದೇವೆ. ಬಹಳ ಜನ ಪತ್ರಕರ್ತರು ಅನುಭವಿಸಿದಂತ ಕಷ್ಟವನ್ನ ನಾವು ನೋಡಿದ್ದೇವೆ. ಯಾರು ಕೂಡ ನೆರವಿಗೆ ಬರದಂತ ಸಂದರ್ಭದಲ್ಲಿ ನಮ್ಮ ಪ್ರೆಸ್ ಕ್ಲಬ್ ಇರ್ಬೋದು, KWJ ಇರ್ಬೋದು, ಸಾಕಷ್ಟು ನೆರವನ್ನು ಒದಗಿಸಿದ್ರು. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ ಪತ್ರಕರ್ತರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಒಂದು 10 ಕೋಟಿ ರೂಪಾಯಿಗಳನ್ನ ಈಗಾಗಲೇ ಕೊಟ್ಬಿಟ್ಟಿದೆ. ಅದು ಸುವರ್ಣ ಆರೋಗ್ಯ ಟ್ರಸ್ಟ್ ಆ ಸಂಸ್ಥೆ ವಶದಲ್ಲಿ 10 ಕೋಟಿ ರೂಪಾಯಿ ಇದೆ. ಆದ್ರೆ ಅವರು ಹಾಕಿರುವಂತಹ ಗೈಡ್ಲೈನ್ಸ್ ನೋಡಿದ್ರೆ ಅದು ಯಾರಿಗೂ ಸೌಲಭ್ಯ ಸಿಗಲ್ಲ. ಈಗಾಗಲೇ ನಾವು ಆರೋಗ್ಯ ಇಲಾಖೆ ಮಂತ್ರಿಗಳು, ಆರೋಗ್ಯ ಇಲಾಖೆ ಕಾರ್ಯದರ್ಶಿಗಳು ಎಲ್ಲ ಸೇರಿ ಒಂದು ಸಭೆಯನ್ನು ಮಾಡಿದ್ದೇವೆ. ಆ ಹಣವನ್ನ ವಾರ್ತಾ ಇಲಾಖೆಗೆ ತಂದು ಸರಳವಾದಂತಹ ನಿಯಮಗಳನ್ನು ರೂಪಿಸಿ ಎಲ್ರಿಗೂ ಆ ಸೌಲಭ್ಯ ಸಿಗುವಂತಹ ಮಾಡುವ ಉದ್ದೇಶ ಒಂದಿದೆ. ಯಾಕೆಂತಂದ್ರೆ ನಮ್ಗೆ ದಿನ ಬೆಳಗ್ಗೆ ಆದ್ರೆ ಪಾಪ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಪತ್ರಕರ್ತರಿರ್ಬೋದು, ಪ್ರಿಂಟ್ ಮೀಡಿಯಾ ಪತ್ರಕರ್ತರಿರ್ಬೋದು, ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅರ್ಜಿಗಳನ್ನ ಕೊಡ್ತಾನೆ ಇರ್ತಾರೆ. ಅದನ್ನ ವೈಯಕ್ತಿಕವಾಗಿ ಬಳಸೋದು ಈ ತರದ ಒಂದು ವ್ಯವಸ್ಥೆ ಜಾರಿಗೆ ಬಂದ್ರೆ ಎಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ಅದನ್ನ ಶೀಘ್ರದಲ್ಲೇ ಜಾರಿಗೆ ತರುವಂತ ಕೆಲಸವನ್ನು ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ನಮ್ಮ ಕನಕಮೂರ್ತಿಗಳು ಇದ್ದಾರೆ, ತಲೆ ಅಲುಗಾಡಿಸ್ತಾ ಇದ್ದಾರೆ.
ಯಾಕೆಂತಂದ್ರೆ ಪತ್ರಕರ್ತರು ಯಾರು ಕೂಡ ಶ್ರೀಮಂತ ಕುಟುಂಬದಿಂದ ಬಂದವರೇನಲ್ಲ, ಎಲ್ಲ ಸಾಮಾನ್ಯ ವರ್ಗದಿಂದಾನೇ ಬಂದವರು. ನಾನು ಒಬ್ಬ ಪತ್ರಕರ್ತನಾಗಿ ಅವರ ಕಷ್ಟ ಏನಿದೆ ನಮಗೂ ಕೂಡ ಗೊತ್ತು. ಕೂಡ ದಿನ ಬೆಳಗಾದ್ರೆ ನಾವು ಶಿವಾನಂದ ದೇವರವರು ತಟ್ಟೆ ಅವರೆಲ್ಲ ಚರ್ಚೆ ಮಾಡ್ತಾನೆ ಇರ್ತೀವಿ, ಬೇರೆ ಬೇರೆ ಏನು ಯೋಜನೆಗಳನ್ನ ತರಬಹುದು ಅಂತ. ಈಗ ನಮ್ಮ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷರಂತ ಆಯೇಷ ಖಾನ್ ಅವರು ಇರೋದ್ರಿಂದ ಅವ್ರಿಗೆ ಒಂದು ವಿಚಾರ ಏನು ಅಂತಂದ್ರೆ, ಈ ಪತ್ರಿಕೋದ್ಯಮ ಇವತ್ತು ಯಾವ ಹಾದಿಯಲ್ಲಿ ಸಾಗ್ತಾ ಇದೆ ಅದನ್ನ ನಾವು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇವೆ. ಆ ವಿಚಾರದಲ್ಲಿ ಇವತ್ತಿನ ಪೀಳಿಗೆಯ ಪತ್ರಕರ್ತರನ್ನ ಯಾವ ರೀತಿ ರೆಡಿ ಮಾಡಬೇಕು ಅನ್ನೋ ಜವಾಬ್ದಾರಿನ ಸ್ವಲ್ಪ ಅಕಾಡೆಮಿಯ ವಹಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆ ವಿಚಾರದಲ್ಲಿ ನಮ್ಮ ಹಲವಾರು ಹಿರಿಯ ಪತ್ರಕರ್ತರು ಇದ್ದಾರೆ, ಅವರು ಕೂಡ ಮಾರ್ಗದರ್ಶನ ಮಾಡಬೇಕು ಅಂತೇಳಿ ನಾನು ವಿನಮ್ರವಾಗಿ ಮನವಿ ಮಾಡ್ತೇನೆ. ಈಶ್ವರ ದೈತೋಟ ಸರ್ ಅವರು ಹಿಂದೆ ನಿಂತಿದ್ದಾರೆ. ಅವರು ನನಗೆ ವೃತ್ತಿ ಬದುಕಿಗೆ ಒಂದು ತಿರುವನ್ನು ಕೊಟ್ಟು ರಾಜ್ಯ ಮಟ್ಟದ ಪತ್ರಿಕೋದ್ಯಮಕ್ಕೆ ನಾನು ಕಾಲಿಟ್ಟ ತಕ್ಷಣ ನನ್ನ ಮೊದಲನೇ ಸಂಪಾದಕರು ಅವರು. ನಾನು ಕೋಲಾರದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಗೆಳೆಯ ವಾಸುದೇವ ಅವರು ಇದ್ದಾರೆ, ಅವರೇ ಕರ್ಕೊಂಡ್ಬಂದು ನನ್ನ ಈಶ್ವರ ದೈತೋಟ ಸರ್ ಪರಿಚಯ ಮಾಡಿಕೊಟ್ರು. ವಿಜಯ ಕರ್ನಾಟಕದಲ್ಲಿ ನನಗೆ ಅವತ್ತು ಕೆಲಸ ಕೊಟ್ಟರು. ಅವತ್ತು 2000ನೇ ಇಸ್ವಿಯಲ್ಲಿ ಆರಂಭವಾದ ನನ್ನ ಜರ್ನಿ ಇವತ್ತು ಇಲ್ಲಿವರೆಗೂ ಬಂದು ನಿಮ್ಮೆಲ್ಲರ ಮುಂದೆ ನಿಲ್ಲುವಂತ ಅವಕಾಶವನ್ನು ಮಾಡಿಕೊಟ್ಟಿದೆ. ಈ ಸಂದರ್ಭದಲ್ಲಿ ನಾನು ದೈತೋಟ ಸರ್ ಅವರಿಗೆ ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದ್ರೆ ನನಗೆ ಅವಕಾಶ ಕೊಟ್ಟಾಗ ನಾನು ಇವತ್ತು ಕೂಡ ನೆನಪಿಸ್ಕೊಳ್ಳೋದು. ಜೊತೆಗೆ ಹಲವಾರು ಜನ ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ನನಗೆ ನನ್ನ ವೃತ್ತಿ ಬದುಕಿನಲ್ಲಿ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ, ಬೆಂಬಲವಾಗಿ ನಿಂತಿದ್ದಾರೆ. ಇದೊಂದು ಸಂದರ್ಭ, ಯಾಕೆಂತಂದ್ರೆ ಎಲ್ಲರೂ ಯಾವಾಗಲೂ ಸಿಗೋದಿಲ್ಲ, ಎಲ್ಲರೂ ಒಟ್ಟಾಗಿರೋದ್ರಿಂದ ಅವರ ಒಂದು ಕೃತಜ್ಞತೆಗಳನ್ನ ಹೇಳುವಂತ ಅವಕಾಶ ನನಗೆ ವೇದಿಕೆ ಕಲ್ಸ್ಕೊಟ್ಟಿದೆ. ಅದನ್ನ ನಾನು ಬಳಸ್ಕೊಂಡಿದ್ದೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಪತ್ರಕರ್ತರ ಬೇಡಿಕೆಗಳು ಏನೇ ಇದೆ, ನನಗೆ ಮುಖ್ಯಮಂತ್ರಿಗಳು ಒಂದು ಮಾಧ್ಯಮ ಸಲಹೆಗಾರ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆದ್ರೆ ನಾನು ಯಾವಾಗಲೂ ಕೂಡ ಪತ್ರಕರ್ತನು, ಮಾಧ್ಯಮ ಸಲಹೆಗಾರ ಅನ್ನೋದು ಒಂದು ಹುದ್ದೆ ಇರ್ಬೋದು, ಆದ್ರೆ ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ನಿಮ್ಮ ಒಬ್ಬ ಸಹೋದ್ಯೋಗಿಯಾಗಿ ಇರೋದಕ್ಕೆ ನಾನು ಇಷ್ಟಪಡ್ತೇನೆ. ನಿಮ್ಮ ಬೇಡಿಕೆಗಳು ಏನೇ ಇರಲಿ ಅದನ್ನ ಸರ್ಕಾರದ ಮುಂದೆ ಇಟ್ಟು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಈಡೇರಿಸುವ ವಿಚಾರದಲ್ಲಿ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತೇನೆ. ಪತ್ರಕರ್ತರ ಸೇವೆಗೆ ನಾನು ಸದಾ ಸಿದ್ಧನಾಗಿರ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.